ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಮ್ಮನೇಲಿ ನಾವು ಸಂಸಾರ ಸಮೇತ ಚೆನ್ನಾಗಿದ್ದೀವಿ. ನೀವು ನಿಮ್ಮ ಸಂಸಾರದ ಜೊತೆ ಚೆನ್ನಾಗಿದ್ದೀರಾ? ಏನಿಲ್ಲ, ಎಲ್ಲರ ಮನೆಗೆ ಇದ್ದಿದ್ದೆ, ಎಲ್ಲರ ಮನೆ ದೋಸೆ ತೂತೆ ಅಲ್ವಾ? ಎಲ್ಲರೂ ಕಷ್ಟ ಬರುತ್ತೆ, ಸುಖ ಬರುತ್ತೆ, ಎಲ್ಲರೂ ನಗ್ನಗ್ತಾ ಚೆನ್ನಾಗಿರ್ಬೇಕು ಅಷ್ಟೇ. ಬನ್ನಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಏನ್ರಮ್ಮ, ಎಲ್ಲರದು ಊಟ ಆತಾ? ಎಲ್ಲರೂ ಏನು ಆರಾಮಾಗಿ ಬಂದು ನಿಂತ್ಕೊಂಡ್ಬಿಟ್ಟಿದ್ದೀರಾ ಮನೆ ಮುಂದೆ? ಏನು ಸಮಾಚಾರ? ಏನಿಲ್ಲ ಬಾ ಗಿರ್ಜಕ್ಕ, ನಮ್ಮ ತಂಗಿ ಬಂದಿದ್ಲು ಊರಿಂದ, ಅವಳ ಜೊತೆ ಮಾತಾಡ್ಕೊಂತ ನಿಂತ್ಕೊಂಡಿದ್ವಿ. ಯಶೋದಕ್ಕ ಇವ್ರು ಯಾರು ಅಂತ ಕೇಳ್ತಿತ್ತು, ನಮ್ಮ ತಂಗಿ ಬಗ್ಗೆ ಹೇಳ್ತಿದ್ದ ಕಣಕ್ಕ. ಓ, ಅವರು ನಿಮ್ಮ ತಂಗಿನ? ಸೇಮ್ ನಿನ್ನಂಗೆ ಇದಾರೆ ಬಿಡು ಯಶೋದಕ್ಕ ನೋಡೋಕ್ಕೆ ಅಲ್ಲೇ. ಹ್ಞೂನಕ್ಕ, ಮತ್ತು ಒಂದೇ ತಾಯಿ ಮಕ್ಕಳಲ್ಲ, ಏನು ಮಾಡೋಕ್ಕಾಗ್ತದೆ, ಹುಟ್ಟಿದೀವಿ ಇಬ್ಬರು ಒಂದೇ ಥರ. ಮತ್ತು ಅಪರೂಪಕ್ಕೆ ತಂಗಿ ಮನೆಗೆ ಬಂದಳೆ, ಏನು ಮಾಡಿದ್ದಮ್ಮ ವಿಶೇಷ ಅಡುಗೆ ಮನೆಗೆ? ಏನು ಮಾಡೋಣಕ್ಕ, ಏನು ದಿನ ಏನು ಮಾಡ್ತೀಯ ಅದನ್ನೇ ಮಾಡಕ್ಕ. ನಾನು ಅಲ್ಲೆಲ್ಲ ಮನೆಗೆ ಮಾಡ್ಕೊಂಡು ತಿಂದು ತಿಂದು ಸಾಕಾಯ್ತ ಅಂತ ಅಂದ್ಲ ಕಣಕ್ಕ, ಅದಕ್ಕೆ ಇದನ್ನ ರೊಟ್ಟಿ ಮಾಡಿದ್ದೆ ಇವತ್ತು. ಹೌದೇ? ಹಂಗಲ್ಲ ಯಶೋದಕ್ಕ, ಮನೆಗೆ ಬಂದರೆ ಅಂದರೆ ಏನಾದರೂ ಒಂದಿಟ್ಟು ಮಾಡಿ ಕೊಡ್ಬೇಕಲ್ಲ ನಮ್ಮ ನಿನ್ನ ತಂಗಿ ಪಾಪ ಭಾಳ ದಿನಕ್ಕೆ ಬಂದಿರ್ತಾರೆ. ನಿಮ್ಮ ತಂಗಿ ಹೆಸ್ರೇನಮ್ಮ? ಅವಳ ಹೆಸರು ವನಜಾಕ್ಷಿ ಅಂತ ಕಣ ಗಿರ್ಜಕ್ಕ. ನಾವೆಲ್ಲ ಒಂಜ ಒಂಜ ಅಂತ ಕರಿತೀವಿ. ಒಂಜನ ಉಂಜನ ಬಿಡಮ್ಮ, ಎಂತದ ಒಂದು ಹೆಸರು. ಏನು ಯಶೋದಕ್ಕ, ನಿನ್ನ ತಂಗಿಗೆ ಬಾಯಿ ಇಲ್ಲೇನಮ್ಮ ಮಾತಾಡೋಕ್ಕೆ? ಏ ಹಂಗೇನಿಲ್ಲಕ್ಕ, ಹೊಸಬ್ರಲ್ಲ ಮತ್ತು ಮಾತಾಡೋಕ್ಕೆ ಸಂಕೋಚ ಪಡ್ತಾಳೆ, ಹಂಗೇನಿಲ್ಲ. ನನಗಿಂತ ಭಾರಿ ಮಾತಿನ ಮಲ್ಲಿ ಕಣಕ್ಕ ಅವಳು. ವನಜ, ಇವ್ರು ಮಾತಾಡಿಸ್ತಿದಾರಲ್ಲ, ಮಾತಾಡು. ಇವರಿಬ್ರು ನಮ್ಮ ಮನೆ ಅಕ್ಕಪಕ್ಕದ ಅಕ್ಕರು, ಚೆನ್ನಾಗಿ ಮಾತಾಡಿಸ್ಬೇಕು ನೀನು ಅವ್ರನ್ನ, ಆಯಿತಾ? ಈ ಅಕ್ಕನ ಹೆಸರು ಯಶೋದಕ್ಕ ಅಂತ, ಮತ್ತು ಆ ಕಡೆ ನಿಂತಿರೋದು ಗಿರಿಜಕ್ಕ ಅಂತ ಹೆಸರು. ಓ ಹೌದಾ ಅಕ್ಕ, ಚೆನ್ನಾಗಿದ್ದೀರಾ? ಹ್ಞೂನಮ್ಮ, ಚೆನ್ನಾಗಿದ್ದೀವಿ. ನೀವು ಯಾವ ಊರಾಗೆ ಇರೋದು? ನಾವು ಬೆಂಗಳೂರಾಗ ಅಕ್ಕ ಇರೋದು, ಅಲ್ಲೇ ಕೆಲಸ ಮಾಡಿಕೊಂಡು ಅಲ್ಲೇ ಇದ್ದೀವಿ ನಾವು. ಹ್ಞೂ, ನೋಡ್ದಡಿ ಗೊತ್ತಾದ್ ಬಿಡಮ್ಮ, ನೀನು ಹಾಕಿರೋ ಬಟ್ಟೆ ನೋಡಿ ಬೆಂಗಳೂರಾಗೆ ಇರ್ತಾರೆ ಅಂತ. ಏನು ಮಾಡೋಕ್ಕಾಕತ್ ಗಿರ್ಜಕ್ಕ, ಎಲ್ಲ ಅಲ್ಲಿನ ಪರಿಸ್ಥಿತಿಗೆ ಹಂಗೆ ತಕ್ಕಂಗೆ ಹೊಂದ್ಕೋಬೇಕಲ್ಲ, ನಮ್ಮಂಗೆ ಇರೋಕ್ಕಾಗ್ತತೇನು ಹೇಳಕ್ಕೆ ಅಲ್ಲಿ ಅವರು ಸೀರೆ ಉಟ್ಕೊಂಡು. ಅದು ನಿಜ ಬಿಡು ಯಶೋದಕ್ಕ, ಏನು ಮಾಡೋಕ್ಕಾಗಲ್ಲ, ಮತ್ತೆ ಪರಿಸ್ಥಿತಿ ಹಂಗಿರ್ತದೆ ಅಲ್ಲಿ. ಅಕ್ಕ, ನಿಮ್ದೆಲ್ಲ ಊಟ ಆಯ್ತೇನಕ್ಕ? ಹ್ಞೂನಮ್ಮ, ಮಾಡಿಟ್ಟು ಬಂದೆ, ಇನ್ನು ಉಂಡಿಲ್ಲ, ಉಣ್ಬೇಕು. ನಿಮ್ಮ ಅಣ್ಣ ಎಲ್ಲ ಹೋಗಿತ್ತು ಹೊಲದ ಕಡೆಗೆ, ಅದಕ್ಕೆ ಇನ್ನು ನಮ್ಮ ಹುಡುಗ ಇನ್ನು ಶಾಲೆಗೆ ಹೋಗ್ಬೇಕು. ಅವನು ಅವ್ನು ಶಾಲೆಗೆ ಕಳಿಸಿದ್ರೆ ಅರ್ಧ ಇದು ಆದಂಗೆ ಆಕತೆ. ಅವನದಂತೂ ಭಾಳ ಕಾಟ ಶಾಲೆಗೆ ಕಳ್ಸೋಕ್ಕೆ. ಅದಕ್ಕೆ ಎಲ್ಲೋಗಿದ್ದಾನೆ ಇನ್ನು, ಬಂದಡಿಗೆ ಉಣ್ಣಕ್ಕೆ ಇಟ್ಟು ಅವನನ್ನು ಶಾಲೆಗೆ ಕಳಿಸಿದ್ರೆ ನಾನು ಉಣ್ಣಂಗೆ ನೋಡಮ್ಮ ದಿನ. ಅಕ್ಕ, ನಿಮ್ಮ ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಕ್ಕೆ ಸ್ಕೂಲ್ ಬಸ್ ಬರಲ್ವಾ? ಸ್ಕೂಲ್ ಬಸ್ ಬರೋದ್ರೊಳಗೆಲ್ಲ ರೆಡಿ ಮಾಡಿ ಅಲ್ಲಿ ಕಾಯ್ತಾ ಇರಬೇಕಲ್ವಾ ನೀವು? ಅಯ್ಯೋ ದೇವ್ರೇ, ನೀನು ಒಳ್ಳೆ ಕತೆ ತಂದೆ ಕಣಮ್ಮ. ಸ್ಕೂಲ್ ಬಸ್ ಎಲ್ಲಿ ಹೆಡ್ ಮೇಸ್ಟ್ರೇ ಬರ್ತಾರೆ ದಿನ ಕರ್ಕೊಂಡು ಹೋಗೋಕ್ಕೆ ನಮ್ಮಂತೆ ಅವನನ್ನ. ಸ್ಕೂಲ್ ಬಸ್ ಅವೆಲ್ಲ ನಮ್ಗನ್ ನಮ್ಮಂಥವ್ರಿಗೆಲ್ಲ ಕಣಮ್ಮ.
ಅಯ್ಯೋ ಯಶೋದಕ್ಕ, ನಿಮ್ಮ ತಂಗಿಗೆ ಹೇಳ್ಬೇಕಲ್ಲನಕ್ಕ ನಮ್ಮ ಹಳ್ಳಿ ಪರಿಸ್ಥಿತಿ ಏನು ಅಂತ. ಪಾಪ ಸಿಟಿಯಾಗ ಇದ್ದವ್ರಿಗೆ ಏನು ಗೊತ್ತಾಗ್ಬೇಕು ಹಳ್ಳಿ ಕಷ್ಟ. ಹಳ್ಳಿ ಕಷ್ಟ ಅಂತ ಅಲ್ಲಕ್ಕ, ಈಗ ಹಳ್ಳಿಗೆ ಹಳ್ಳಿಗೂ ಬಸ್ ಬರ್ತಿದಾವಲ್ಲ, ಸ್ಕೂಲ್ ಬಸ್ಸು ಕರ್ಕೊಂಡೋಗಿ ಕಾನ್ವೆಂಟಲ್ಲಿ ಓದಿಸ್ತಿದ್ದಾರೆ, ಇಂಗ್ಲೀಷ್ ಮೀಡಿಯಂ ಸ್ಕೂಲಿಗೆ ಎಲ್ಲ ಅಡ್ಮಿಷನ್ ಮಾಡಿಸ್ಕೊಂಡಿದ್ದಾರೆ ಹಳ್ಳಿ ಹುಡುಗರು. ಅಲ್ಲಿಂದ ಎಲ್ಲ ಬಸ್ ಕರ್ಕೊಂಡೋಗಿ ಕರ್ಕೊಂಡ್ ಬರ್ತಿದಾವಲ್ಲ, ಅದಕ್ಕೆ ನಾನು ನಿಮ್ಮನ್ನ ಕೇಳಿದೆ, ನೀವು ನಿಮ್ಮ ಮಕ್ಕಳನ್ನ ಕಾನ್ವೆಂಟ್ ಸ್ಕೂಲಿಗೆ ಸೇರಿಸಿಲ್ಲ ಅಂತ. ಏನು ಕಾನ್ವೆಂಟ್ ಶಾಲೆನೋ ಏನೋ ಬಿಡಮ್ಮ, ದುಡ್ಡೊಂದು ನೀರು ಕುಡ್ದಂಗೆ ಕುಡಿತಾರೆ ಅವರು. ಮೂರು ತಿಂಗಳಿಗೆ ಆರು ತಿಂಗಳಿಗೆ ಬಟ್ಟೆಗಂತೆ, ಹಾಕೋ ಚಪ್ಪಲಿಗಂತೆ, ಬ್ಯಾಗಿಗಂತೆ, ಮತ್ತು ನಾವೇ ಉಣ್ಣ ಕಟ್ ಕಳಿಸ್ಬೇಕು ಹುಡುಗರಿಗೆ. ಯಾವೆಲ್ಲ ಎಲ್ಲಿ ಬಿಡಮ್ಮ, ಇವು ನಮ್ಮ ಊರಾಗಿರೋ ಸರ್ಕಾರಿ ಶಾಲೆನೇ ಸಾಕು ನಮಗೆ. ಹಂಗಲ್ಲ ಅಕ್ಕ, ಕಾನ್ವೆಂಟ್ ಸ್ಕೂಲಿಗೆ ಸೇರಿಸಿದ್ರೆ ಹುಡುಗರು ಚೆನ್ನಾಗಿ ನಾಲೆಡ್ಜ್ ಬರುತ್ತೆ, ಚೆನ್ನಾಗಿ ಇಂಪ್ರೂವ್ ಆಗ್ತಾರೆ, ಒಳ್ಳೆ ಕೆಲಸ ಸಿಗುತ್ತೆ ಮುಂದೆ. ಅಯ್ಯೋ ಒಂಜ ಬಿಡಮ್ಮ, ಎಲ್ಲಿ ನಮ್ಮ ಹುಡುಗರೆಲ್ಲ ಎಲ್ಲಿ ಸಿಟಿಯಾಗ ಹೋಗಿ ಓದ್ಕೋಬೇಕು, ಹಳ್ಳಿಯಾಗ ಓದ್ಕೊಂಡ್ಲಿ ಸರ್ಕಾರಿ ಶಾಲೆಗೆ. ಸರ್ಕಾರಿ ಶಾಲೆಗೆ ಓದಿರೋರು ಎಂತೆಂಥವ್ರೆ ದೊಡ್ಡ ಇದಾಗಿದ್ದಾರೆ. ಏ ಅದಕ್ಕೆಲ್ಲ ಯಾಕಮ್ಮ ಕಾನ್ವೆಂಟ್ ಶಾಲೆ ನಮ್ಮ ಕೈಲೆಲ್ಲ ಎಲ್ಲಿ ಕಳ್ಸೋದಾಕತೆ. ಕಾನ್ವೆಂಟ್ ಶಾಲೆಗೆ ಓದಿದ ಮಕ್ಕಳು ಮಾತಾಡ್ಸಿದ್ರು ಮಾತಾಡಲ್ಲ ಕಣಮ್ಮ. ಅದೇ ನಮ್ಮ ಹುಡುಗರನ್ನ ಬಂದು ಮಾತಾಡ್ಸು, ಅಯ್ಯೋ ದೇವ್ರೆ, ಮಾತಾಡ್ಸೋದಂಗಿರ್ಲಿ, ಮನೆ ಮುಂದಕ್ಕೆ ಬಂದು ನಿಂತ್ಕ, ಅವರೇ ನಿನ್ನ ಜಾತಕನೆಲ್ಲ ಜಾಲ ಇಟ್ಬಿಡ್ತಾರೆ. ಹೌದು ಅಕ್ಕ, ನೀವು ಹೇಳೋದು ನಿಜಾನೇ. ಆದರೂ ಎಷ್ಟಾದರೂ ಈಗಿನ ಕಾಲದಲ್ಲಿ ಇಂಗ್ಲೀಷ್ ಮೀಡಿಯಂ ಸ್ಕೂಲಲ್ಲಿ ಓದಿಸ್ಬೇಕಲ್ವಾ ಮಕ್ಕಳನ್ನ. ಹಂಗಲ್ಲ ಬಿಡು ಒಂಜ, ಓದೋ ಮಕ್ಕಳು ಎಲ್ಲಿದ್ರು ಓದ್ತಾರೆ, ತಿಪ್ಪೆಗಾದ್ರೇನು ಅರಮನೆಗಾದ್ರೇನು, ಓದೋರು ಎಲ್ಲಿದ್ರು ಓದ್ತಾರೆ, ಅವಕ್ಕೇನು. ಅಲ್ಲಕ್ಕ, ಈ ಕಾನ್ವೆಂಟ್ ಸ್ಕೂಲಿಗೆ ಸೇರಿಸಿದ್ರೆ ಮಕ್ಕಳು ಒಂದು ಡಿಸಿಪ್ಲಿನ್ ಕಲಿತಾರೆ ನೋಡ್ರಿ. ನೀವು ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಕೆ ಹೆಂಗೆ ಮಾಡ್ತೀರಾ? ಅವಾಗಾದರೆ ಅಲ್ಲಿ ಟೀಚರ್ ಬೈತಾರೆ, ಹಂಗೆ ಬೈತಾರೆ, ಹೊಡಿತಾರೆ, ಹೊರ ನಿಲ್ಲಿಸ್ತಾರೆ ಅಂತೇಳಿ ಅವ್ರು ತನ್ನಡಿ ತಾನೇ ರೆಡಿಯಾಗಿ ಹೊರಡ್ತಾರೆ. ಬೇಡಮ್ಮ, ಅದು ಯಾವ ಈ ಸ್ಕೂಲು ರಜಾನೆ ಕೊಡಲ್ಲಂತೆ, ಭಾನುವಾರನೂ ಸ್ಕೂ ಸ್ಕೂಲಿಗೆ ಹೋಗ್ಬೇಕಂತೆ. ಇಲ್ಲ ನಮ್ಮ ಶಾಲೆಗೆ ಎರಡು ದಿನ ರಜೆ ಹಾಕ್ಸಿ ಹೊಲ್ದಾಗ ಕರ್ಕೊಂಡೋಗಿ ಕೆಲಸ ಮಾಡಿಸಿ ಕಳಿಸ್ಬೋದು. ಅಲ್ಲಿ ಆ ಹುಡುಗರನ್ನೇನಾದರೂ ಸೇರಿಸ್ಬಿಟ್ರೆ ಕೆಲಸನೂ ನಿಂತೋಕತೆ, ನಮ್ಮ ಹುಡುಗರು ನಮ್ಮ ಜೊತೆಗಿಲ್ಲ ಅನ್ಸ್ಬಿಡ್ತದೆ ನಮಗೆ, ಒಂಥರ ಅಲೋನ್ ಪರ್ಸನ್ಸ್ ಆಗಿಬಿಡ್ತೀವಿ ನಾವು. ಹೆಂಗಿದ್ದಕ್ಕ ನೀವು ತುಂಬ ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತೀರಾ? ಹ್ಞೂ ಕಣಮ್ಮ, ಯಾವಾಗ ಸಣ್ಣಳಿದ್ದಾಗ ಐದನೇ ಕ್ಲಾಸ್ ಮಟ್ಟ ಓದಿದ್ದೆ ಸರ್ಕಾರಿ ಶಾಲೆಗೆ, ಅಲ್ಲೇ ಹೇಳ್ಕೊಂಡು ಕೊಟ್ಟಿದ್ರು. ಸ್ವಲ್ಪ ಸ್ವಲ್ಪ ಮಾತಾಡ್ತೀನಿ, ನೆನಪೈತೆ ಅಷ್ಟೇ. ನಾನೇ ನಿಮ್ಮ ತಕ್ಕನಂಗೆ ಓದಿಲ್ಲಮ್ಮ. ಐದನೇ ಕ್ಲಾಸ್ವರೆಗೂ ಓದಿ ಇಂಗ್ಲೀಷ್ ಇಷ್ಟು ಚೆನ್ನಾಗಿ ನೆನ್ಪಿಟ್ಕೊಂಡಿದ್ದೀರಲ್ಲಕ್ಕ ಇಲ್ಲಿವರೆಗೂ, ನಿಜವಾಗ್ಲೂ ಗ್ರೇಟ್ ಬಿಡ್ರಕ್ಕ ನೀವು. ನೀನ್ ಇಲ್ಲಿ ಬಂದು ನಿಂತ್ಕೊಂಡಿದ್ಯಲ್ಲಮ್ಮ, ನಾನು ಅಲ್ಲಿ ಸ್ಕೂಲಿಗೆ ಟೈಮ್ ಆಯ್ತು ಅಂತೇಳಿ ಮನೆಗೆಲ್ಲ ಹುಡುಕ್ತೀನಿ, ಬಾ
ಉಣ್ಣಕ್ಕೆ ಇಟ್ಕೊಂಡ್ ಕೊಡು, ಟೈಮ್ ಆಕತೆ. ಹ್ಮ್ ನಾನು ಹೊರಡ್ಬೇಕು ಸ್ಕೂಲಿಗೆ.
ಏ ಮಂಜು, ಇಲ್ಲ ತಡಿಯಪ್ಪ, ಇಲ್ಲಿ ಯಶೋದ ಆಂಟಿ ಇತ್ತಲ್ಲ, ಅವ್ರ್ ತಂಗಿ ಬಂದಿದ್ರು, ಅದಕ್ಕೆ ಮಾತಾಡ್ಸೋಣ ಅಂತೇಳಿ ಬಂದಿದ್ದೆ. ಮಾತಾಡ್ಸು ಆ ಆಂಟಿನ. ಅಕ್ಕ, ಯಾರು ಅದು ಹುಡುಗ? ಗಿರ್ಜಕ್ಕ ಇದ್ದಾಳಲ್ಲ, ಗಿರ್ಜಕ್ಕನ ಮಗ ಅವನು, ಮಂಜು ಅಂತ ಹೆಸರು.
ಆಂಟಿ ಚೆನ್ನಾಗಿದ್ದೀರಾ? ಯಾವಾಗ ಬಂದ್ರಿ?
ನಾನು ನಿನ್ನೆ ರಾತ್ರಿ ಬಂದೆ. ನೀ ಚೆನ್ನಾಗಿದೀಯ ಪಾಪು?
ಓ ಆಂಟಿ, ನಾನು ಏಳನೇ ಕ್ಲಾಸು ಗೊತ್ತೇ, ನನ್ನನ್ನು ಪಾಪು ಅಂತೀರಲ್ಲ ನೀವು.
ಓ, ಈ ಮಕ್ಕಳು ಭಾರಿ ಓಡಾಡಿದಾರಪ್ಪ, ಒಳ್ಳೆ ಹುಡುಗರು, ಏನು ಕಡಿಮೆ ಇಲ್ಲ ಇವರು. ಏಯ್ ಮಂಜು, ಹಂಗೆಲ್ಲ ಮಾತಾಡಬಾರ್ದು ಆಂಟಿಗೆ. ಇರ್ಲಿ ಬಿಡಿ ಗಿರ್ಜಕ್ಕ, ಅವನೇನು ಆ ಥರ ಏನು ತಪ್ಪು ಮಾತಾಡಿಲ್ವಲ್ಲ.
ನೀನೆಲ್ಲ ನಮ್ಮ ಮಾತಾಡ್ಸು ಅಂತ ಹೇಳಿದ್ದು, ಮತ್ತೆ ಆಂಟಿ ನನ್ನ ಪಾಪು ಅಂತತೆ, ನನಗೆ ಸಿಟ್ಟು ಬರಕ್ಕಿಲ್ಲ ಹೇಳೋಣ.
ಪಾಪು ಅಂದೇಳಿ ನಿನಗೇನು ಮೈಯಾಗ ಮೊಳಕೆ ಬಂದ್ಬಿಟ್ವೆ ನಿನಗೆ? ಹಂಗೆಲ್ಲ ಮಾತಾಡಬಾರ್ದು, ನಿನಗೆ ದೊಡ್ಡರಿಗೆ ಗೊತ್ತಾಗಲ್ಲ ನಿನಗೆ. ಅವ ಆಂಟಿ ಸಿಟಿಯಿಂದ ಬಂದಿದ್ದಾರೆ.
ನೀನೆಲ್ಲ ನಮ್ಮ ಮಾತಾಡ್ಸು ಅಂತ ಹೇಳಿದ್ದು, ಈಗ ಮಾತಾಡ್ಸಿದ್ರೆ ಹಿಂಗ್ ಮಾತಾಡ್ತೀಯ? ಹ್ಮ್ ನಾನೇನು ಹೇಳಿದ್ನ ಮಾತಾಡ್ತೀನಿ ಅಂತ ಆಂಟಿನ? ಸಿಟಿಯಿಂದ ಬಂದ್ರೆ ನನಗೇನಾಗ್ಬೇಕು?
ಗಿರ್ಜಕ್ಕ ಹೋಗ್ಲಿ ಬಿಡು ಗಿರ್ಜಕ್ಕ, ಅದಕ್ಕೆ ಯಾಕೆ ಅವನ ಮೇಲೆ ರೇಗಾಡ್ತೀಯ? ಹಂಗಲ್ಲ ಯಶೋದಕ್ಕ, ಈಗ ದೊಡ್ಡ ದೊಡ್ಡವರಿಗೆಲ್ಲ ಹಿಂಗೆ ಮಾತಾಡ್ಕೊಂತ ಹೋದ್ರೆ ಹೇಳಕ್ಕ ನನ್ನ ಮರ್ಯಾದೆ ಏನಾಕತೆ? ಗಿರ್ಜಕ್ಕ ಮಗ ಹೆಂಗ್ ಕಲ್ತಿದಾನೆ, ಆರಾಮ ಏನು ಕಲ್ತಿದ್ದಾಳೆ ಏನೋ ಅಂತ ಅನ್ನಲ್ಲೇನಕ್ಕ ಊರಿನ ಜನ, ಹೇಳಕ್ಕ ನೀನೆ.
ಅಮ್ಮ, ಊರಿನ ಜನ ಯಾರು ಏನು ಅನ್ನಲ್ಲ. ನೀನು ಮೊದಲು ಅವ್ರು ಮಾತಾಡ್ಸು ಇವ್ರು ಮಾತಾಡ್ಸು, ಮರ್ಯಾದೆ ಹೋಗತ್ತೆ ಮರ್ಯಾದೆ ಇರ್ತತೆ ಅನ್ನೋದು ಬಿಡು ಫಸ್ಟ್. ನನಗೆ ಗೊತ್ತೈತಿ ಯಾರು ಮಾತಾಡ್ಸ್ಬೇಕು ಯಾರು ಮಾತಾಡ್ಸ್ಬಾರ್ದು ಅಂತ.
ಏಯ್, ಹಂಗೆಲ್ಲ ಮಾತಾಡ್ಬಾರ್ದು, ಮುಚ್ಚು ಬಾಯಿ, ನಡಿ ಮನೆ ಹತ್ರ ಇಟ್ಕೊಂಡು ತಿಂದು ಸ್ಕೂಲಿಗೆ ಬ್ಯಾಗ್ ತಗೊಂಡ್ ನಡಿ. ಅಕ್ಕ, ನೀವು ಏನು ಅನ್ಬೇಡಿ ಬಿಡಿ, ಅವ್ನು ಕರೆಕ್ಟಾಗಿ ಮಾತಾಡ್ತಿದ್ದಾನೆ. ನಾನೇ ಸುಮ್ಮನೆ ಏನಾನೋ ಅನ್ಕೊಂಡೆ. ಹಳ್ಳಿ ಮಕ್ಕಳು ಅಂದರೆ ಹಿಂಗೆ ಇರ್ತಾರೆ ಅಂತ ಈಗ ಗೊತ್ತಾಯ್ತು ನನಗೆ. ನಮ್ಮ ಮಕ್ಕಳು ಇದ್ದಾರೆ ಸಿಟಿ ಮಕ್ಕಳು, ಏನಾದ್ರು ಒಂದು ಮಾತಾಡ್ಸಿದ್ರೆ ಹ್ಞೂ ಆಂಟಿ ಆಯಿತು ಆಂಟಿ ಅಂತಾರೆ. ಈಗಲೇ ನೋಡಿದ್ದು ನನಗೆ ಗೊತ್ತಾಯ್ತು ಹಳ್ಳಿ ಮಕ್ಕಳು ಅಂದರೆ ಯಾಕೆ ಹಿಂಗೆ ಅಂತೇಳಿ. ಏ ಮಂಜು, ಯಾವ ಸ್ಕೂಲಿಗಪ್ಪ ಹೋಗೋದು ನೀನು?
ಆಂಟಿ, ನಾನಾ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಹೋಗೋದು.
ಅಲ್ಲೆಲ್ಲ ನಿಮಗೆ ಚೆನ್ನಾಗಿ ಹೇಳ್ಕೊಂಡು ಕೊಡ್ತಾರಾ ಪಾಠನ?
ಹ್ಞೂ, ಹೇಳ್ಕೊಂಡ್ ಕೊಡ್ತಾರೆ ಆಂಟಿ.
ಹಂಗಲ್ಲಪ್ಪ, ಸುಮ್ಮನೆ ಕೇಳಿದೆ. ನಮ್ಮ ಕಾನ್ವೆಂಟ್ ಸ್ಕೂಲಲ್ಲಾದರೆ ಎಲ್ಲ ಮಕ್ಳಿಗೂ ಹೋಮ್ವರ್ಕ್ ಕೊಡ್ತಾರೆ, ಎಲ್ಲ ಮಕ್ಳಿಗೂ ಎಲ್ಲರಿಗೂ ಒಬ್ಬೊಬ್ಬರ ಹತ್ರನೇ ಹೋಗಿ ಕೇಳಿ ಬರ್ಸೋದು, ಓದಿಸೋದು, ಆ ಥರ ಎಲ್ಲ ಮಾಡ್ತಾರಲ್ಲ. ಈ ಇದು ಏನೋ ನೋಟ್ಸ್ ಬರ್ಸೋದು ಅದೆಲ್ಲ ಮಾಡ್ತಾರೆ. L K G U K G ಮಕ್ಕಳೇ ಎಷ್ಟು ಚೆನ್ನಾಗಿ ಇಂಗ್ಲೀಷ್ ಮಾತಾಡ್ತಾರೆ. ಅದಕ್ಕೆ ಕೇಳಿದ್ನಪ್ಪ, ನಿಮಗೆಲ್ಲ ಹೇಳ್ಕೊಂಡು ಕೊಡ್ತಾರೆ ನಿಮ್ಮ ಸ್ಕೂಲಲ್ಲಿ ಅಂತ.
ಆಂಟಿ, ನಮ್ಮ ಸ್ಕೂಲಾಗ ಎಲ್ಲ ಹೇಳ್ಕೊಂಡ್ ಕೊಡ್ತಾರೆ ನಮ್ಮ ಮೇಷ್ಟ್ರುಗಳು, ಎಲ್ಲನೂ ಹೇಳ್ಕೊಂಡ್ ಕೊಡ್ತಾರೆ. ನಾವು ಕಲಿತೀವಿ ಬಿಡ್ತೀವಿ, ಅದು ನಮಗೆ ಬಿಟ್ಟಿದ್ದು. ಹಂಗ ಒಬ್ಬೊಬ್ಬರಿಗೆ ಹೊಡೆದು ಹೊಡೆದು ಕಲ್ಸಲ್ಲ. ಕಲ್ಸೋದು ಬರೀ ಪಾಠ ಕಲ್ಸೋದು ಅಷ್ಟೇ ಅಲ್ಲ, ಜೀವನಕ್ಕೆ ಏನೇನ್ ಬೇಕು ಅಂತ ಎಲ್ಲ ಹೇಳ್ಕೊಂಡ್ ಕೊಡ್ತಾರೆ ನಮ್ಮ ಮೇಷ್ಟ್ರು.
ಯಾವ ಕಾನ್ವೆಂಟ್ ಸ್ಕೂಲ್ಗೂ ಕಡಿಮೆ ಇಲ್ಲ ನಮ್ಮ ಗೌರ್ಮೆಂಟ್ ಶಾಲೆ, ಗೊತ್ತೇನಂಟಿ? ಹಾಲು ಕೊಡ್ತಾರೆ, ಮೊಟ್ಟೆ ಕೊಡ್ತಾರೆ, ಹೊಟ್ಟೆ ತುಂಬ ಊಟ ಕೊಡ್ತಾರೆ. ನಿಮ್ಮ ಕಾನ್ವೆಂಟ್ ಸ್ಕೂಲಾಗ ಕೊಡ್ತಾರಾ? ನೀವೇ ಬ್ಯಾಗ್ ಪ್ಯಾಕ್ ಮಾಡಿ ಕಳಿಸ್ಬೇಕು. ಹೊಲಕ್ಕೆ ಕೆಲಸ ಐತೆ ಅಂತ ಹೇಳಿದ್ರೆ ನಿಮ್ಮ ಸ್ಕೂಲ್ನಾಗ ರಜೆ ಕೊಡ್ತಾರಾ? ನಮ್ಮ ಸ್ಕೂಲಾಗೆ ಹೊಲಕ್ಕೂ ಕರ್ಕೊಂಡೋಗಿ ಕೆಲಸ ಮಾಡಿಸ್ತಾರೆ, ಗೊತ್ತಾ?
ಸರಿ ಬಿಡಪ್ಪ, ಆಯಿತು. ಯಾವ್ದ್ರ ಸ್ಕೂಲಲ್ಲಿ ಓದಿದ್ರೆ ಏನು ಆಯಿತಾ, ನಿಮ್ಮ ಸ್ಕೂಲೇ ಗ್ರೇಟ್ ಆಗಲಿ. ಏ ಮಂಜು, ಯಾಕೆ ನೀನು ಭಾಳ ಮಾತಾದು, ನಡೀಲಿ ಮನೆಗೆ, ಮೈಗೆ ಎಣ್ಣೆ ಹೆಚ್ಚಿಗೆ ಬರ್ತೀನಿ.
ಹ್ಮ್ ಅದ್ಕೇನ್ ನೀ ಬಾ, ಇನ್ನೇನಾಗತ್ತೆ ನನಗೆ? ನಮ್ಮ ಸ್ಕೂಲ್ ಬಗ್ಗೆ ಯಾರಾದ್ರೂ ಕೆಟ್ಟದ ಮಾತಾಡಿದ್ರೆ ಅಷ್ಟೇ, ಏನಿಲ್ಲ. ಯಾರಾದ್ರೂ ಆಗಿರ್ಲಿ, ನಮ್ಮ ಗೌರ್ಮೆಂಟ್ ಶಾಲೆ ಅಂದ್ರೆ ಏನು ಸುಮ್ಮನೆ ಅನ್ಕೊಂಡಿಯ? ಹ್ಮ್ ಬಾರಮ್ಮ, ನನಗೆ ಉಣ್ಣಕ್ಕಿಟ್ಕೊಡು, ಟೈಮ್ ಹಾಕತ್ ಹೋಗ್ತೀನಿ ಬಾ. ನಾನು ಇರಲ್ಲ, ನೀವು ಏಟನ ಮಾತಾಡ್ ಕೇಳ್ರಿ.
ಅಕ್ಕ, ನೀವು ಮಾತಾಡ್ತೀರಕ್ಕ, ಅವನಿಗೆ ಊಟಕ್ಕಿಟ್ಟು ಸ್ಕೂಲಿಗೆ ಕಳಿಸ್ಬರ್ತೀನಿ. ಹ್ಞೂ ಸರಿ ಆಯ್ತು, ಹೋಗಿ ಬಾ ಗಿರ್ಜಕ್ಕ. ಇರು ಗಿರ್ಜಕ್ಕ, ನಾನು ಬರ್ತೀನಿ, ಮನೆತಾಗೆ ಒಂದು ಸ್ವಲ್ಪ ಕೆಲಸ ಐತೆ, ಆಮೇಲೆ ಬರೋಣ್ರಂತೆ ಎಲ್ಲ ಮಾತಾಡೋಕ್ಕೆ. ಅಯ್ಯ ಇರು ಮೀನಕ್ಕ, ಹೋಗಂತೆ. ಏ ಇಲ್ಲ ಕಣಮ್ಮ, ಒಂದು ಸ್ವಲ್ಪ ಮುಸುರೆ ಇದ್ದಾವೆ, ತೊಳೆದ್ಬಿಟ್ಟು ಬರ್ತೀನಿ ಅಷ್ಟೇ. ಗಿರ್ಜಾಕನು ಬರ್ತಾಳೆ, ನಾನು ಬರ್ತೀನಿ ತ ಜೊತೆಗೆ. ಹಾಂ ಸರಿ ಆಯ್ತು, ಹೋಗಿ ಬರ್ರಕ್ಕ. ನಡಿಯಮ್ಮ, ನಾವು ಒಳಗೆ ಹೋಗೋಣ. ಸರಿ ಬಾರಕ್ಕ, ನನಗೇನಾದರೂ ಒಂದು ಸ್ವಲ್ಪ ಟಿಫನ್ ಮಾಡಿಕೊಡು ತಿನ್ನೋಕ್ಕೆ. ಮಾಡಿಕೊಡ್ತೀನಿ ನಡಿಯಮ್ಮ.